ವಸಂತ ಪಂಚಮಿ ವಸಂತಕಾಲದ ಆಗಮನ ಮತ್ತು ಸರಸ್ವತಿ ದೇವಿಯ ಆರಾಧನೆಯ ಹಬ್ಬವೆಂದು ಆಚರಿಸಲಾಗುತ್ತದೆ. ಈ ಮಂಗಳಕರ ದಿನವು ಬುದ್ಧಿವಂತಿಕೆ, ಕಲಿಕೆ ಮತ್ತು ಹೊಸ ಆರಂಭಕ್ಕೆ ಮೀಸಲಾಗಿದೆ. ಇದು ವಿದ್ಯಾರ್ಥಿಗಳಿಗೆ, ವೃತ್ತಿಪರರಿಗೆ ಪ್ರಮುಖ ಸಂದರ್ಭವಾಗಿದೆ. ವಸಂತ ಪಂಚಮಿ ಅಥವಾ ಬಸಂತ್ ಪಂಚಮಿಯು ಚಳಿಗಾಲದಿಂದ ವಸಂತಕಾಲಕ್ಕೆ ಪರಿವರ್ತನೆಯ ಅವಧಿಯ ಆರಂಭವನ್ನು ಸೂಚಿಸುತ್ತದೆ. ಮಕರ ಸಂಕ್ರಾಂತಿಯ ನಂತರ ಸೂರ್ಯನು ಕ್ರಮೇಣ ಮಕರ ಸಂಕ್ರಾಂತಿಯಿಂದ ಉತ್ತರಾಭಿಮುಖವಾಗಿ ತನ್ನ ಪ್ರಯಾಣವನ್ನು ಪ್ರಾರಂಭಿಸುತ್ತಾನೆ. ಚಳಿಗಾಲವು ಕ್ರಮೇಣವಾಗಿ ಮರೆಯಾಗುತ್ತದೆ. ಇದು ಬೆಚ್ಚಗಿನ ದಿನಗಳಿಗೆ ಕಾರಣವಾಗುತ್ತದೆ. ಋತುವಿನಲ್ಲಿನ ಆಹ್ಲಾದಕರ ಬದಲಾವಣೆಯು ವಸಂತಕಾಲದ ಆಗಮನವನ್ನು ಸೂಚಿಸುತ್ತದೆ, ಏಕೆಂದರೆ ಉಪಖಂಡವು ತೀವ್ರವಾದ ಚಳಿಗಾಲದಿಂದ ಪರಿಹಾರದ ನಿಟ್ಟುಸಿರು ಬಿಡುತ್ತದೆ. ವಸಂತ ಪಂಚಮಿಯಿಂದ ಪ್ರಾರಂಭವಾಗುವ ಸುಮಾರು 30 ದಿನಗಳ ಈ ಸಂಕ್ರಮಣದ ಅವಧಿಯ ನಂತರ ಹೋಳಿ ಸಮಯದಲ್ಲಿ ವಸಂತವು ಪೂರ್ಣವಾಗಿ ಅರಳುತ್ತದೆ. ವಸಂತ ಪಂಚಮಿಯು ಭಾರತೀಯ ಚಾಂದ್ರ ಸೌರ ಕ್ಯಾಲೆಂಡರ್ನಲ್ಲಿ ಮಾಘ ಮಾಸದ ಪ್ರಕಾಶಮಾನವಾದ ಚಂದ್ರನ 15 ದಿನಗಳ, ಅಂದರೆ ಶುಕ್ಲ ಪಕ್ಷದ 5ನೇ ದಿನದಂದು ಬರುತ್ತದೆ. ಪ್ರಾಚೀನ ಕಾಲದಲ್ಲಿ ವಸಂತ ಪಂಚಮಿಯು ಸರಸ್ವತಿ ನದಿಯ ಹಬ್ಬವಾಗಿತ್ತು. ಭಾರತದ ಅನೇಕ ಭಾಗಗಳಲ್ಲಿ ಈ ಹಬ್ಬವನ್ನು ಸರಸ್ವತಿ ಪೂಜೆ ಎಂದು ಕರೆಯಲಾಗುತ್ತದೆ. ಇದು ಸರಸ್ವತಿ ದೇವಿಯನ್ನು ಸಮಾಧಾನಪಡಿಸುವ ದಿನವಾಗಿದೆ. ಸರಸ್ವತಿ ಪೂಜೆಯನ್ನು ಮನೆಗಳಲ್ಲಿ ನಡೆಸಲಾಗುತ್ತದೆ ಮತ್ತು ಸರಸ್ವತಿ ದೇವಸ್ಥಾನಗಳನ್ನು ಅಲಂಕರಿಸಲಾಗುತ್ತದೆ ಮತ್ತು ಭಕ್ತರಿಂದ ತುಂಬಿರುತ್ತದೆ. ದಕ್ಷಿಣ ಭಾರತದಲ್ಲಿ ಇದನ್ನು ಶ್ರೀ ಪಂಚಮಿ ಎಂದು ಆಚರಿಸಲಾಗುತ್ತದೆ. ಶಿವನ ತಪಸ್ಸಿಗೆ ಭಂಗ ತರಲು ಪಾರ್ವತೀ ದೇವಿಯು ಕಾಮದೇವನನ್ನು ಕಳುಹಿಸಿದ ದಿನವೂ ವಸಂತ ಪಂಚಮಿ. ವಸಂತ ಪಂಚಮಿಯ ಈ ಹಬ್ಬವು ಹಿಂದೂ ತ್ರಿಮೂರ್ತಿಗಳಲ್ಲಿ ಎಲ್ಲ ಮೂರು ದೇವತೆಗಳೊಂದಿಗೆ ಸಂಬಂಧಿಸಿದೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಇದು ಜ್ಞಾನ, ಸಮೃದ್ಧಿ ಮತ್ತು ಸೃಜನಶೀಲ ಶಕ್ತಿಯನ್ನು ಆಚರಿಸುವ ದಿನವಾಗಿದೆ. ಸರಸ್ವತಿ ನದಿಯು ವಾಯುವ್ಯ ಭಾರತದ ಪ್ರಾಚೀನ ನದಿಯಾಗಿದ್ದು, ಅದು ಕಾಲಾನಂತರದಲ್ಲಿ ಬತ್ತಿಹೋಯಿತು. ಆ ದಿನಗಳಲ್ಲಿ ವಸಂತಕಾಲದ ಆಗಮನದೊಂದಿಗೆ ಹಿಮಾಲಯದ ಹಿಮನದಿಗಳು ಕರಗುತ್ತವೆ. ಸರಸ್ವತಿ ನದಿಯ ಹರಿವು ಹೆಚ್ಚಾಗುತ್ತದೆ. ನದಿಯ ದಡದಲ್ಲಿ ಬೆಳೆದು ನಿಂತಿದ್ದ ಸಾಸಿವೆ ಗಿಡಗಳು ತುಂಬಿ ಅರಳುತ್ತಿದ್ದು, ಹಳದಿ ಬಣ್ಣದ ಸಾಸಿವೆ ಹೂವುಗಳು ನದಿಯ ದಡವನ್ನು ಮೈಲುಗಟ್ಟಲೆ ಅಲಂಕರಿಸಿ ಅದ್ಭುತ ದೃಶ್ಯವನ್ನು ಮೂಡಿಸುತ್ತಿದ್ದವು. ಹಳದಿ ಬಣ್ಣವು ಭಾರತೀಯ ಸಂಪ್ರದಾಯದಲ್ಲಿ ಜ್ಞಾನವನ್ನು ಪ್ರತಿನಿಧಿಸುತ್ತದೆ ಎಂದು ಗಮನಿಸುವುದು ಆಸಕ್ತಿದಾಯಕವಾಗಿದೆ. ಇದು ವಸಂತದ ಬಣ್ಣವಾಗಿದೆ.
ಪ್ರಾಚೀನ ಕಾಲದಲ್ಲಿ ಋಷಿಗಳು ಸರಸ್ವತಿ ನದಿಯ ದಡದಲ್ಲಿ ತಮ್ಮ ಆಶ್ರಮಗಳನ್ನು ಹೊಂದಿದ್ದರು. ವೇದವ್ಯಾಸ ಋಷಿಯೂ ಈ ನದಿಯ ದಡದಲ್ಲಿ ವಾಸವಾಗಿದ್ದರು. ಸರಸ್ವತಿ ನದಿಯ ದಡದಲ್ಲಿ ವೇದಗಳು, ಉಪನಿಷತ್ತುಗಳು ಮತ್ತು ಇತರ ಗ್ರಂಥಗಳನ್ನು ರಚಿಸಲಾಗಿದೆ. ಈ ನದಿಯ ಜ್ಞಾನ ಮತ್ತು ಬುದ್ಧಿವಂತಿಕೆಯ ದೇವತೆಯಾದ ಸರಸ್ವತಿ ದೇವಿಗೆ ಸಂಬಂಧಿಸಿದೆ. ವಸಂತ ಪಂಚಮಿಯಂದು ಸರಸ್ವತಿ ದೇವಿಯನ್ನು ಹಳದಿ ಬಣ್ಣದಲ್ಲಿ ಹೊದಿಸಲಾಗುತ್ತದೆ. ಇದು ಹಬ್ಬ ಮತ್ತು ನದಿಯೊಂದಿಗೆ ಅವಳ ಸಂಬಂಧವನ್ನು ಪೂರ್ಣಗೊಳಿಸುತ್ತದೆ. ಈ ದಿನ ಜನರು ಹಳದಿ ಬಟ್ಟೆಗಳನ್ನು ಧರಿಸುತ್ತಾರೆ ಮತ್ತು ಹಳದಿ ಬಣ್ಣದ ಆಹಾರ ಪದಾರ್ಥಗಳನ್ನು ಹಂಚಿಕೊಳ್ಳುತ್ತಾರೆ. ಸರಸ್ವತಿ ದೇವಿಯನ್ನು ಪೂಜಿಸುವ ಸಂದರ್ಭವಾದ ವಸಂತ ಪಂಚಮಿಯ ಜ್ಞಾನವನ್ನು ಆಚರಿಸುವ ದಿನವಾಗಿದೆ. ಏಕೆಂದರೆ ಕೆಲವು ಸಂಪ್ರದಾಯಗಳಲ್ಲಿ ಈ ದಿನದಂದು ಮಕ್ಕಳಿಗೆ ಶಿಕ್ಷಣವನ್ನು ನೀಡಲಾಗುತ್ತದೆ.